ಎಲ್ಲರಿಗೆ ಪ್ರೈಸ್ the lord. ನನ್ನ ಪ್ರೀತಿಯ ದೈವ ವಿಶ್ವಾಸಿ ಮಕ್ಕಳೇ, ಎಷ್ಟು ಜನರು ಈ ಮುಂಜಾನೆ ಈ ದಿನದ ದೇವರ ವಾಗ್ದಾನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮತ್ತು ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ರ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವ್ರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದಾರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮ್ಗೆ ದೇವ್ರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ಯೋಬನು ಇಪ್ಪತ್ತೆರಡನೇ ಅಧ್ಯಾಯ ಇಪ್ಪತ್ತೇಳನೇ ವಚನ. ನೀನು ಪ್ರಾರ್ಥಿಸುವಿ, ಆತನು ಲಾಲಿಸುವನು, ಆತನಿಗೆ ಹರಕೆಗಳನ್ನು ಒಪ್ಪಿಸುವಿ. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಈ ಒಂದು ಸಾಯಂ ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರು ಪ್ರೇರೆ. ಇಲ್ಲಿ ಯೋಬ ಗ್ರಂಥದಲ್ಲಿ ನೋಡ್ಬೇಕಾದ್ರೆ ದೇವರು ನಮಗೆ ಈ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ದೇವರು ನಮ್ಮೊಟ್ಟಿಗೆ ಮಾತಾಡ್ತಿದ್ರು ಪ್ರೇರೆ. ನೀನು ಪ್ರಾರ್ಥಿಸುವಿ, ಆತನು ಲಾಲಿಸುವನು, ಆತನಿಗೆ ಹರಕೆಗಳನ್ನು ಒಪ್ಪಿಸುವಿ. ಅಲ್ಲೆಲೂಯ. ನಾವು ದೇವರಿಗೆ ಪ್ರಾರ್ಥಿಸುವಾಗ ಆತನು ನಮ್ಮ ಪ್ರಾರ್ಥನೆಯನ್ನು ಲಾಲಿಸುವಂತನು. ನಮ್ಮ ಜೀವಿತದಲ್ಲಿ ನಾವು ಪ್ರಾರ್ಥಿಸುವಂತ ಯಾವುದೋ ಒಂದು ಕೋರಿಕೆ ಆಗಿರ್ಬೋದು, ಮಕ್ಕಳ ವಿಷಯದಲ್ಲಿ, ಕುಟುಂಬ ವಿಷಯದಲ್ಲಿ ನಾವು ಯಾವ ಮನವಿ ಇಟ್ಕೊಂಡು ನಾವು ದೇವರಿಗೆ ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ನಮ್ಮ ಆತ್ಮದಲ್ಲಿ ನಮ್ಮನ್ನು ನಾವು ಪಶ್ಚಾತ್ತಾಪ ಪಟ್ಟು ನಾವು ದೇವರ ಕಡೆಗೆ ತಿರುಗಿಕೊಂಡಿದ್ದಾಗ, ನಾವು ಸಂಪೂರ್ಣವಾಗಿ ದೇವರ ಮಾರ್ಗದಲ್ಲಿ ನಡೆದಾಗ, ನಾವು ಪ್ರಾರ್ಥನೆ ಮಾಡುವುದು ಎಂತ ಪ್ರಾರ್ಥನೆವಾಗಿರ್ಬೇಕು ಪ್ರಿಯರೇ. ದೇವರು ನನ್ನ ಪ್ರಾರ್ಥನೆ ಕೇಳ್ತಾರೆ ಎಂಬ ಒಂದು ವಿಶ್ವಾಸ ನಮ್ಮಲ್ಲಿ ಇರ್ಬೇಕು ಪ್ರಿಯರೇ. ನಾವು ಪ್ರಾರ್ಥಿಸುವಾಗ ಆತ ನಮ್ಮ ಪ್ರಾರ್ಥನೆಯನ್ನು ಲಾಲಿಸುವನು. ಆಮೇನ್. ಆತನಿಗೆ ಹರಕೆಗಳನ್ನು ಒಪ್ಪಿಸುವೆ ಎಂಬುದು ನಮ್ಮ ಜೀವಿತದಲ್ಲಿ ನಾವು ಮಾಡಿರುವಂತ ಪ್ರಾರ್ಥನೆಗಳು ಆತನು ಕೇಳಿ ನಮಗೆ ಬೇಕಾಗಿರೋದ ಎಲ್ಲವನ್ನು ಆತನು ನಮ್ಗೆ ಒದಗಿಸಿದಾಗ ನಾವು ಸಂಪೂರ್ಣವಾಗಿ ನಾವು ದೇವರಿಗೆ ಕೊಡ್ಬೇಕಾದ ಒಂದು ಕಾಣಿಕೆ ಆಗ್ಲಿ, ಯಾವುದೇ ಒಂದು ವಸ್ತು ಆಗ್ಲಿ ನಾವು ಆತನಿಗೆ ನಾವು ಸಲ್ಲಿಸುವಂತರಾಗಿರ್ಬೇಕು, ಹರಕೆಗಳನ್ನು ಒಪ್ಪಿಸುವಂತರಾಗಿರ್ಬೇಕು. ನಮ್ಮ ಜೀವ ಮಾರ್ಗದಲ್ಲಿ ಆತನಿಗೆ ಬೆಳಕಾಗಿ ನಮ್ಗೆ ರಕ್ಷಕನಾಗಿ ನಮ್ಮ ನಡೆಸ್ತಾರೆ ಪ್ರೇರೆ. ಪ್ರೇರೆ, ಈ ಒಂದು ಕ್ರಿಸ್ಮಸ್ ಸಂಬರದಲ್ಲಿ ನೀವು ಯಾವ ವಿಷಯದಲ್ಲಿ ದೇವರಿಗೆ ನಾವು ಪ್ರಾರ್ಥನೆ ಮಾಡ್ತಾ ಇದ್ರು, ಯಾವ ವಿಷಯದಲ್ಲಿ ದೇವರಿಗೆ ಮನವಿ ಮಾಡ್ತಿದ್ರು, ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳುವಂತರಾಗಿರ್ತಾರೆ ಪ್ರೇರೆ. ನೀವು ಎಂತ ವಿಷಯದಲ್ಲಿ ದೇವರಿಗೆ ಆತ್ಮದಿಂದ ಸತ್ಯದಿಂದ ದೇವರಿಗೆ ನಾನು ಈ ಮುಂಜಾನೆ ಸಮಯದಲ್ಲಿ ತಂದೆ ನೀನು ವಾಗ್ದಾನ ಮಾಡ್ತಿದ್ದಿ ತಂದೆ, ವಾಗ್ದಾನ ನನ್ನ ಜೀವಿತದಲ್ಲಿ ನೆರವೇರಿಸುವಂತ ದೇವರಾಗಿರಪ್ಪ. ದೇವರೇ, ನನ್ನ ಪ್ರಾರ್ಥನೆಯನ್ನು ನಾನು ಪ್ರಾರ್ಥಿಸುವಾಗ ನನ್ನ ಪ್ರಾರ್ಥನೆಯನ್ನು ಕೇಳುವಂತ ದೇವರು ಎಂಬುದಾಗಿ ಎಷ್ಟು ಜನರು ವಾಗ್ದಾನ ಕೇಳಿ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೋತಿರ್ತಾರೆ. ನಿಜವಾಗ್ಲೂ ದೇವರು ಈ ವಾಗ್ದಾನ ನಿಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶೀರ್ವಾದಕರವಾಗಿ ಸಮೃದ್ಧಿಕರವಾಗಿ ದೇವರು ನಿಮ್ಮ ಮಾರ್ಗಕ್ಕೆ ಬೆಳಕಾಗಿದ್ದು ಆತ ನಿಮಗೆ ಒಳ್ಳೆ ಪ್ರಕಾಶವಾಗಿದ್ದು ನಡೆಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಈ ವಾಗ್ದಾನ ನಿಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶೀರ್ವಾದಕರವಾಗಿ ಸಮೃದ್ಧಿಕರವಾಗಿ ದೇವರು ನಡೆಸಲಿ ಪ್ರಿಯರೇ. ಆಮೇನ್. ಎಲ್ಲರ ಕಣ್ಣುಗಳು ಮುಚ್ಕೊಳ್ಳಿ, ಪ್ರಾರ್ಥನೆ ಮಾಡಿಕೊಳ್ಳಿ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಈ ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ಕೇಳ್ತಿದ್ರಪ್ಪ. ಈ ವಾಗ್ದಾನ ಅವ್ರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ಸಮೃದ್ಧಿಕರವಾಗಿ ಅವ್ರ ಜೀವಿತದಲ್ಲಿ ಅವ್ರು ಮಾಡುವ ಎಲ್ಲ ವಿಷಯಗಳಲ್ಲಿ ತಂದೆ ಅವ್ರ ಒಟ್ಟಿಗಿದ್ದು ಅಪ್ಪ ನೀವು ನಡೆಸುವಂತ ದೇವರಪ್ಪ. ಅವರು ಪ್ರಾರ್ಥನೆಯಲ್ಲಿ ನಿಮಗೆ ಪ್ರಾರ್ಥಿಸುವಾಗ ಅವ್ರು ಯಾವ ವಿಷಯದಲ್ಲಿ ಪ್ರಾರ್ಥನೆ ಮಾಡ್ಕೋತಿದ್ರು ಪ್ರಭಾ, ಅವರ ಪ್ರಾರ್ಥನೆ ಲಾಲಿಸುವಂತ ದೇವರಪ್ಪ ತಂದೆ ದೇವರ. ಈ ಮುಂಜಾನೆ ಸಮಯದಲ್ಲಿ ತಂದೆ ಅವ್ರ ಕಷ್ಟ ಜೀವನದಲ್ಲಿ ಯಾವ ವಿಷಯಗಳಿಗೋಸ್ಕರವಾಗಿ ಯಾವ ಸಮಸ್ಯೆಗಳಿಗೋಸ್ಕರವಾಗಿ ತಂದೆ ದೇವರು ನನ್ನ ಪ್ರಾರ್ಥನೆ ಕೇಳ್ತಾರೆ ಎಂಬುದಾಗಿ ಎಷ್ಟು ಜನರು ವಿಶ್ವಾಸದಿಂದ ತಂದೆ ಪ್ರಾರ್ಥನೆ ಏಕೀಭವಿಸ್ತಾರೆ ಪ್ರಭಾ. ದೇವರೇ, ಅವ್ರ ಪ್ರಾರ್ಥನೆ ಕೇಳಿ ಅವ್ರು ಬೇಕಾಗಿರೋದೆಲ್ಲವನ್ನು ತಂದೆ ನೀವು ಒದಗಿಸುವಂತ ದೇವರಪ್ಪ. ತಂದೆ ದೇವರು ಮುಂಜಾನೆ ಸಮಯ ತಂದೆ ನಿಮ್ಗೆ ಒಳ್ಳೆ ಸಮಯ ಕೊಟ್ಟಿದ್ದಕ್ಕಾಗಿ ನಾಮ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ ವಾಗ್ದಾನ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಆಶೀರ್ವದಿಸಿ ಬಲಪಡಿಸಿ ಸಕಲ ಸಮೃದ್ಧಿ ಜೀವನದ ದೇವರೇ ನೀವು ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್ ಆಮೇನ್. ಪ್ರಿಯರೇ, ಈ ವಾಗ್ದಾನ ಕೇಳಿ ಎಷ್ಟು ಜನರು ಸಂತೋಷಗಳವರಾಗಿದ್ರು. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ ಮತ್ತು ಲೈಕ್ ಮಾಡ್ರಿ. ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಮತ್ತೆ ಈ ಮುಂಜಾನೆ ಸಮಯದಲ್ಲಿ ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ವಾಗ್ದಾನ ಆಶೀರ್ವದಿಸಿ ಬಲಪಡಿಸಲಿ ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.